ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 12. ಜಿಲ್ಲಾ ಚಲುವಾಂಬ ಆಸ್ಪತ್ರೆ ಆವರಣದಲ್ಲಿರುವ ಶ್ರೀ ಛಾಯಾದೇವಿ ವಿಶೇಷ ದತ್ತು ಕೇಂದ್ರ ಹಾಗೂ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ 2024ರ ಪ್ರಯುಕ್ತ ಮಮತೆಯ ತೊಟ್ಟಿಲಿನ ಅನಾವರಣ ಉದ್ಘಾಟನೆ ಹಾಗೂ ಕಾನೂನುಬದ್ಧ ದತ್ತು ಸ್ವೀಕಾರದ ಕುರಿತು ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಹರೀಶ್ ಗೌಡ, ಶ್ರೀವತ್ಸ, ಮಾಜಿ ಮಹಾಪೌರರಾದ ಸಂದೇಶ್ ಸ್ವಾಮಿ, mysuru ಮೆಡಿಕಲ್ ಕಾಲೇಜಿನ ಡೀನ್ ನಿರ್ದೇಶಕರಾದ ಡಾಕ್ಟರ್ ದಾಕ್ಷಾಯಿಣಿ, ಚೆಲುವಾಂಬ ಆಸ್ಪತ್ರೆಯ ಅಧೀಕ್ಷಕರಾದ ರಾಜೇಂದ್ರ ಕುಮಾರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಬಿ ಬಸವರಾಜ್, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿಗಳಾದ ಎಂ ಯೋಗೇಶ್, ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ಎಚ್.ಟಿ. ಕಮಲ, ಶ್ರೀ ಛಾಯಾದೇವಿ ಟ್ರಸ್ಟಿನ ಅಧ್ಯಕ್ಷರಾದ ಡಾಕ್ಟರ್ ಭಾನುಪ್ರಕಾಶ್, ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಸಿ ಆಂಥೋನಿ ಪಾಲ್ರಾಜ್, ಸಂಯೋಜಕರಾದ ಮಹೇಂದ್ರ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಭಾವಿಸಿ ಈಗ ಹರೀಶ್ ಗೌಡ್ರವರು ಶಾಸಕರು ಈಗ ನಮ್ಮ ದತ್ತು ಕೇಂದ್ರದ ಆರೈಕೆಯ ತಾಯಿಯ ಆರೈಕೆಯನ್ನು ಮಾಡ್ತಿರ್ತಕ್ಕಂಥ ಶ್ರೀಮತಿ ಉಷಾ ಭಾನುಪ್ರಕಾಶ್ ಅವರಿಗೆ ಅದನ್ನು ಸಾಂಕೇತಿಕವಾಗಿ ನೀಡಲಿದ್ದಾರೆ. ಇದು
ಭೂಮಿ ಮೇಲೆ ಕಳಿಸ್ಬಿಟ್ಟಿರ್ತಾನೆ. ಆದ್ರೆ ಆ ಮಕ್ಕಳನ್ನ ಸಾಯಿಸದೆ ದತ್ತು ಕೇಂದ್ರಕ್ಕಾದ್ರೂ ಸರಿ ಅಥವಾ ಇವತ್ತು ಉದ್ಘಾಟನೆ ಆದಂತ ಈ ಮಮತೆಯ ತೊಟ್ಟಿಲು ಇಲ್ಲಿಗಾದ್ರು ತಂದು ಹಾಕಿದ್ರೆ ನಮ್ಮ ಕೇರ್ ಹಾಸ್ಪಿಟಲ್ ಸಿಬ್ಬಂದಿ ಕಡೆಯಿಂದ ಆ ಮಗು ನಮ್ಮ ದತ್ತು ಕೇಂದ್ರಕ್ಕೆ ಬಂದು ನ್ಯಾಯಯುತವಾಗಿ ಯಾರು ದತ್ತು ಬೇಕು ಅಂತ ಅಪ್ಲೈ ಮಾಡ್ಕೊಂಡಿರ್ತಾರೋ ಅವ್ರಿಗೆ ಅದು ಸಲ್ಲುತ್ತೆ, ಅವ್ರಿಗೆ ಹೋಗುತ್ತೆ. ಆ ಮಗು ಮುಂದಕ್ಕೆ ಒಳ್ಳೆ ಪ್ರಜೆ ಆಗ್ತಾರೆ.
ನಾನು ಇವರ ಛಾಯಾದೇವಿ ದತ್ತು ಕೇಂದ್ರಕ್ಕೆ ಸುಮಾರು ಸಲ ನಾನು ಹೋಗಿದ್ದೀನಿ. ನನ್ನ ಹುಟ್ಟುಹಬ್ಬದ ದಿನ ಪ್ರತಿ ವರ್ಷ ಅಲ್ಲಿ ಒಂದು ಕಾರ್ಯಕ್ರಮನ ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಅನ್ಕೊಂತಾರೆ. ಅವಾಗೆಲ್ಲ ನಾನು ಅಲ್ಲಿಗೆ ಹೋಗೇ ಹೋಗ್ತೀನಿ. ನಾನು ಅಲ್ಲಿ ಎಷ್ಟು ಪೀಸ್ಫುಲ್ ಆಗೈತೆ ಆ ಜಾಗ ಅಂತಂದ್ರೆ ನಿಜವಾಗ್ಲೂ ತುಂಬಾ ಶಾಂತಿಯುತವಾಗಿರುವಂತ ಜಾಗ ಅದು.
ದತ್ತು ಕೇಂದ್ರಕ್ಕೆ ಇದೆ ಅಂತೇಳಿ ಸರ್ ಶ್ರೀ ಶ್ರೀ ವೀರಪ್ಪ ಮಹಾಸ್ವಾಮೀಜಿಯವರು ಸಾಯುವ ಸಂದರ್ಭದಲ್ಲಿ ಭಾನುಪ್ರಕಾಶ್ ಅವರ ಕೈ ಇಟ್ಕೊಂಡು ಒಂದು ಮಾತು ಹೇಳಿದ್ರಂತೆ, ನೀನು ಬೇಕಾದ್ರೆ ಇರ್ತಕ್ಕಂಥ ಶಾಲಾ ಕಾಲೇಜ್ ಎಲ್ಲಾನು ಮುಚ್ಚಿಬಿಡು, ಆದರೆ ಅನಾಥಾಶ್ರಮ ಮತ್ತೆ ಈ ಒಂದು ಅನಾಥ ಮಕ್ಕಳ ಆರೈಕೆ ಕೇಂದ್ರವನ್ನು ಮಾತ್ರ ನೀನು ಮುಚ್ಚಬೇಡ, ಸಾಲನಾದ್ರೂ ಪರವಾಗಿಲ್ಲ, ನೀನು ಅದನ್ನು ಬೆಳೆಸ್ಬೇಕು ಅಂತೇಳಿ. ಬಹುಶಃ ಕಳೆದ 3 ವರ್ಷದಿಂದ 2 ವರ್ಷ ಕರೋನಾ ಸಂದರ್ಭದಲ್ಲಿ ಒಂದು ವರ್ಷ ಕಾಲ ಆ ಮಕ್ಕಳು ಮತ್ತು ಆ ವಯೋವೃದ್ಧರನ್ನ ಸ್ವತಃ ಅವರ ಹಣದಿಂದ ಒಂದು ವರ್ಷ ಅವರನ್ನ ಸಾಕಿದ್ದಾರೆ. ಕಾರಣ, ಆ ಕಾಲಘಟ್ಟದಲ್ಲಿ ಯಾರು ಕೂಡ ಅಲ್ಲಿ ಸ್ಪಾನ್ಸರ್ ಬರ್ತಾ ಇರಲಿಲ್ಲ. ಅವ್ರಿಗೆ ಬೇಕಾದಂತ ಶುಗರ್ ಮೆಡಿಸಿನ್ ಇರ್ಬೋದು, BP ಮಾತ್ರೆ ಇರ್ಬೋದು, ಇವೆಲ್ಲವನ್ನು ಕೂಡ ಅವರ ತಂದೆ ಸ್ವಾಮೀಜಿಯವರು ಒಂದೇ ಒಂದು ಮಾತು ಹೇಳಿದ್ರು ಅಂತ ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಒಳ್ಳೆಯ ಕಾರ್ಯಕ್ರಮ ಅನ್ನೋದಕ್ಕಿಂತನೂ ಒಳ್ಳೆಯ ವ್ಯವಸ್ಥೆ ಇರುವಂಥ, ನಮ್ಮ ಸಮಾಜಕ್ಕೆ ಬಹಳ ಅತ್ಯಮೂಲ್ಯವಾದಂಥ ಒಂದು ವ್ಯವಸ್ಥೆ ಇರುವಂಥ ಸಂಸ್ಥೆ ಅದು. ಈ ಒಂದು ಚಲುವಾಂಬ ಹಾಸ್ಪಿಟ್ಲ್ ಆವರಣದಲ್ಲಿ ಅತಿ ಹೆಚ್ಚು mysuru ಡಿಸ್ಟಿಕ್ಕಲ್ಲಿ ಇಲ್ಲೇ ಮಕ್ಕಳು ಡೆಲಿವರಿ ಆಗುವಂಥ ಹಾಸ್ಪಿಟ್ಲ್ ಇದು. ಸಾರ್ವಜನಿಕರಿಗೆ ಮತ್ತು ಸರ್ಕಾರದ ವತಿಯಿಂದ ಭಾಳ ನಾಲ್ವಡಿ ಮಹಾರಾಜರ ಕಾಲದಿಂದ ಇದು ಕಟ್ಟಿದಂಥ ಈ ಹಾಸ್ಪಿಟ್ಲಲ್ಲಿ ಭಾಳಷ್ಟು ಪ್ರಮುಖರು. ನನ್ನ ಎರಡು ಮಕ್ಕಳು, ನನಗೆ ಎರಡು ಮಕ್ಕಳು ಈ ಚಲುವಾಂಬ ಹಾಸ್ಪಿಟ್ಲಲ್ಲೇ ಹುಟ್ಟಿರೋದು. ಇಂಥ ಒಂದು ಚಲುವಾಂಬ ಹಾಸ್ಪಿಟ್ಲಲ್ಲಿ ಮಮತೆಯ ತೊಟ್ಟಿಲು ಅನಾವರಣವನ್ನು ಉದ್ಘಾಟನೆ ಮಾಡಿ ಶಾಸಕರು ಈ ಭಾಗದ ಇಲ್ಲಿನ ವ್ಯವಸ್ಥೆಗೆ ನನ್ನ ಕೈಲಾದಷ್ಟು ಏನು ನನ್ನಿಂದ ಆಗಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಜಕ್ಕೂ ನಾನು ಅಭಿನಂದಿಸ್ತಾ ಈ ಒಂದು ಕಾರ್ಯಕ್ರಮ, ಈ ಮಮತೆಯ ತೊಟ್ಟಿಲ ಅನಾವರಣ ಉದ್ಘಾಟನೆ ಬಹಳ ಅತ್ಯಮೂಲ್ಯವಾದಂಥ, ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಎಲ್ಲ ಕಡೆ ಇದೆ ಅಂತ ಈ ಥರದ್ದು ಮಮತೆಯ ತೊಟ್ಟಿಲು ಅಂತೇಳಿ ಎಲ್ಲ ಹಾಸ್ಪಿಟ್ಲಲ್ಲಿ. ಕಾರಣ ಇಷ್ಟೇ, ವಿವಿಧ ಕಾರಣಗಳಿಂದ ಸಮಾಜಕ್ಕೆ ಕಾರಣಾಂತರಗಳಿಂದ ಎಷ್ಟೋ ಮಕ್ಕಳನ್ನ ಒಂದು ಈ ಥರ ತೊಟ್ಟಿಲಿಗೆ ಹಾಕುವಂಥದ್ದು ಕಾರ್ಯಕ್ರಮದ್ದು ಒಂದು ಸರ್ಕಾರ ಮತ್ತು ಸೌ ವ್ಯವಸ್ಥೆಗಳು ಒಳಪಟ್ಟಿರುವಂಥದ್ದು.
ಮಗುನ ಅವ್ರಿಗೆ ಬೇಕಾಗಿಲ್ಲ ಅನ್ನೋದು ಸುಮಾರು ನಾನಾ ರೀತಿಯ ಕಾರಣಗಳಿರುತ್ತೆ. ಆದ್ರೆ ಆ ಮಗುನ ಎಲ್ಲೋ ಒಂದು ಕಸದ ಬುಟ್ಟಿಲ್ಲೋ ಎಲ್ಲೋ ಮಣ್ಣಲ್ಲಿ ಹೂತಾಕಿದ್ವಿ ಈಗ ತಾನೇ ಹೇಳ್ದಂಗೆ ಆ ಥರ ಆದಾಗ ಅಂತ ಮಗುನ ರಕ್ಷಣೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಛಾಯಾದೇವಿ ಟ್ರಸ್ಟ್ ಅವರು ನಮ್ಮ ಒಂದು ಸಂಸ್ಥೆನ, ಅದು ನಮ್ಮ ಚಲುವಾಂಬ ಹಾಸ್ಪಿಟಲ್ಲು, ಇದು ಸುಮಾರು 5 ಡಿಸ್ಟ್ರಿಕ್ಟ್ನ ಎಲ್ಲಾ ಕಡೆ ಮೆಡಿಕಲ್ ಕಾಲೇಜ್ಗಳು ಬಂದಿದೆ. ಕೊಡಗುನಲ್ಲಿ ಬಂದಿದೆ, ಚಾಮರಾಜನಗರ, ಹಾಸನ, ಮಂಡ್ಯ ಎಲ್ಲಾ ಕಡೆ ಬಂದಿದ್ರು ಎಲ್ಲಾ ಸುತ್ತಮುತ್ತಲಿನ ಜನಗಳು ನಮ್ಮ ಚಲುವಾಂಬ ಹಾಸ್ಪಿಟ್ಲಿಗೆ ಬರ್ತಾರೆ. ಸೊ ಛಾಯಾದೇವಿ ಟ್ರಸ್ಟ್ ಅವರು ಒಂದು ನಂಬಿಕೆ ಇಟ್ಟು ನಮ್ಮ ಒಂದು ಹಾಸ್ಪಿಟಲ್ನ ಗುರುತು ಮಾಡಿ ಇದಕ್ಕೊಂದು ಇವತ್ತು ತೊಟ್ಟಿಲಿನ ಅನಾವರಣ ಮಾಡಿದ್ದಾರೆ, ಮಮತೆ ಮಡಿಲು ಅಂತ. ಸೊ ಅವರಿಗೆ ನಿಜವಾಗ್ಲೂ ಶ್ಲಾಘನೀಯ ಅವ್ರದ್ದು ಇದು, ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಛಾಯಾದೇವಿ ಅನಾಥಾಶ್ರಮದ ಸಂಸ್ಥೆಯ ಮೂಲಕ ಮುಖ್ಯ ಉದ್ದೇಶವನ್ನ ನಾವು ದತ್ತು ಮಾಸಾಚರಣೆಯನ್ನ ತಿಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಇಂದು ಹಮ್ಮಿಕೊಂಡಿದ್ದು. ಏನು ನಾವು ಪೋಷಕರಿಂದ ವಂಚಿತರಾದಂತಹ ಮಕ್ಕಳನ್ನ ಬೀದಿಯಲ್ಲಿ ಅಥವಾ ಪೋಷಕರಿಲ್ಲದೆ ಅನಾಥರಾಗಿ ಬೆಳೆಯೋದಕ್ಕಿಂತ ಒಂದು ಸಂಸ್ಥೆಯ ಮೂಲಕ ಸಂಸ್ಥೆಯೇ ಪೋಷಕರು ಅನ್ನೋ ರೀತಿಯಲ್ಲಿ ಸಂಸ್ಥೆಯಲ್ಲೇ ಪೋಷಕರನ್ನ ನೋಡೋದ್ರ ಮೂಲಕ ಮಕ್ಕಳು ಬೆಳೆಯೋದು, ಅದಾದ ನಂತರ ನಾವು ಆ ಒಂದು ದತ್ತು ಕೊಡೋದ್ರ ಮೂಲಕ ಮಕ್ಕಳಿಗೆ ಒಂದು ಕುಟುಂಬದ ವಾತಾವರಣವನ್ನ ಜೊತೆಗೆ ಒಂದು ಒಳ್ಳೆಯ ಭವಿಷ್ಯವನ್ನ ಕಟ್ಕೊಡುವಂತಹ ಉದ್ದೇಶದಿಂದ ಈ ಒಂದು ತೊಟ್ಟಿಲು ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದ್ದು, ಅದರಲ್ಲಿ ನಾವು ಮುಖ್ಯವಾಗಿ ಏನ್ ನಾವು ಬಾಲನ್ಯಾಯ ಕಾಯ್ದೆಯ ಒಂದು ನಿಯಮಗಳನ್ನ ಪಾಲಿಸ್ಕೊಂಡು ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅಂತ ಅನ್ನೋದೇ ಆದ್ರೆ, ನಾವು ಎಲ್ಲ ಏನು ಸಾರ್ವಜನಿಕ ಪ್ರತಿಯೊಬ್ಬರಿಗೂ ಗೊತ್ತಾಗಿರುವಂತಹ ಒಂದು ವಿಷಯ ಏನಂತಂದ್ರೆ, ಇಂತಹ ಮಕ್ಕಳನ್ನ ನಾವು ಎಲ್ಲೇ ರಸ್ತೆಯಲ್ಲಿ ಇರ್ಬೋದು, ಸಾರ್ವಜನಿಕ ಸ್ಥಳದಲ್ಲೇ ಇರ್ಬೋದು, ಪೋಷಕರಿಂದ ವಂಚಿತರಾಗಿ ಎಲ್ಲೇ ಇದ್ರೂ ಕೂಡ ಆ ಮಕ್ಕಳನ್ನ ನಾವು ರೆಫರ್ ಮಾಡಬೇಕು. ಇಲ್ಲಿ ತೊಟ್ಟಲಿಗೆ ಇರ್ಬೋದು ಅಥವಾ ನಮ್ಮಲ್ಲಿರ್ತಕ್ಕಂಥ 1098 ಒಂದು ಕರೆ ಮಾಡೋದ್ರ ಮೂಲಕ ಇರ್ಬೋದು ಅಥವಾ ಹತ್ತಿರದ ಪೊಲೀಸ್ ಸ್ಟೇಷನ್ ಇರ್ಬೋದು. ನಾವು ಇನ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ನೋಡಿ ಕೂಡ ನಾವು ಮಗುವನ್ನ ನಾವು ಕಡೆಗಣಿಸಿ ಹೋಗಿದ್ರೆ ನಮ್ಮ ಬಾಲನ್ಯಾಯ ಕಾಯ್ದೆಯಲ್ಲಿ 6 ತಿಂಗಳ ಒಂದು ಕಠಿಣ ಜೈಲುವಾಸ ಇರುತ್ತೆ. ಅದು ಪ್ರತಿಯೊಬ್ಬರಿಗೂ ಗೊತ್ತಿದ್ದಾಗ ಇದು ಎಲ್ಲರ ಜವಾಬ್ದಾರಿ, ಯಾರೋ ಒಬ್ಬರು ಅಧಿಕಾರಿ ಅಥವಾ ಯಾರೋ ಒಬ್ಬರು ಒಂದು ಸಿಬ್ಬಂದಿಗಳ ಜವಾಬ್ದಾರಿ ಅನ್ನೋದಕ್ಕಿಂತ ಜೊತೆಗೆ ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬರ ಜವಾಬ್ದಾರಿ ಮಗುವನ್ನ ರಕ್ಷಣೆ ಮಾಡುವಂತಹದ್ದು. ಯಾರೇ ಒಬ್ಬ ವ್ಯಕ್ತಿ ನೋಡಿ ಕೂಡ ಆ ಮಗುವನ್ನ ಕಡೆಗಣಿಸಿದಾನೆ, ಆ ಮಗು ರಕ್ಷಣೆ ಮಾಡಿಲ್ಲ ಅಂತಂದ್ರೆ ನಮ್ಮ ಕಾಯ್ದೆಯಲ್ಲಿ ಅವರಿಗೆ ಶಿಕ್ಷೆ ಇದೆ ಎನ್ನುವಂತಹದ್ದು ಗೊತ್ತಿರಬೇಕು. ಹಾಗೆ ಮಕ್ಕಳನ್ನ ಮಾರಾಟ ಮಾಡುವಂತಹದ್ದು, ನಾವು ಒಂದು ಅನೈತಿಕವಾಗಿ ದತ್ತುವನ್ನ ತಗೊಳ್ಳುವಂತಹದ್ದು ಇರ್ಬೋದು, ಕಾನೂನು ನಿಯಮವನ್ನ ಉಲ್ಲಂಘಿಸಿ ನಾವು ಮಾರಾಟ ಮಾಡೋದೇ ಇರ್ಬೋದು ಅಥವಾ ದತ್ತು ಕೊಡೋದೇ ಇರ್ಬೋದು, ಮಾಡಿದ್ರೆ ಆಗ ಅವರಿಗೂ ಕೂಡ 7 ವರ್ಷಗಳವರೆಗೆ ಜೈಲು ಶಿಕ್ಷೆ ಇರುವುದೇ ಎನ್ನುವಂತಹದ್ದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಹಾಗೆ ನಮ್ಮ mysuru ಜಿಲ್ಲೆನಲ್ಲಿ ಏನು ಮಕ್ಕಳ ರಕ್ಷಣೆ ಮತ್ತೆ ಇಂತಹ ಏನು ಪೋಷಕರಿಂದ ವಂಚಿತರಾಗಿರ್ತಂತಹ ಮಕ್ಕಳ ಒಂದು ರಕ್ಷಣೆ ಎನ್ನುವಂತಹದ್ದು ಇದೆ, ಅದು ಅತಿ ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇದೆ. ಹಾಗೆ ಎಲ್ಲರ ಒಂದು ಸಹಕಾರದಿಂದ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡೋದ್ರ ಮೂಲಕ ಮೈಸೂರಿನಲ್ಲಿ ಮಕ್ಕಳಿಗೆ ಹೆಚ್ಚಿನ ರಕ್ಷಣೆ ಇದೆ ಎನ್ನುವಂತಹದ್ದು ಮುಂದಿನ ದಿನಗಳಲ್ಲಿ ನಮ್ಮ ಇಲಾಖೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ 1098 ಹಾಗೂ ಎಲ್ಲ ಒಂದು ಆರೋಗ್ಯ ಇಲಾಖೆ ಎಲ್ಲ ಇಲಾಖೆಗಳ ಸಹಕಾರದಿಂದ ಕೈಗೂಡಿಸಿ ಹೆಚ್ಚಿನ ಒಂದು ಕೆಲಸಗಳನ್ನ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಮೂಲಕ ಕೆಲಸಗಳು ಆಗ್ಬೇಕು. ಇನ್ನ mysuru ಜಿಲ್ಲೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು.
mysuru ಜಿಲ್ಲೆಯಲ್ಲಿ ಮಕ್ಕಳ ಪಾಲನೆ, ಪೋಷಣೆ, ರಕ್ಷಣೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಒಂದು ಅಂಶವಾಗ ಈಗಾಗಲೇ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಹೇಳಿದ್ರು, ಬಾಲನ್ಯಾಯ ಕಾಯ್ದೆ ಅಡಿಯಲ್ಲಿ ಮಕ್ಕಳನ್ನ ಏನು ಅವರ ಹಕ್ಕುಗಳಿದ್ದಾವೆ, ತಾಯಿ ಗರ್ಭದಿಂದ 18 ವರ್ಷಗಳ ತನಕ ಮಕ್ಕಳುಗಳಿಗೆ ಬದುಕುವ ಹಕ್ಕನ್ನ ನಾವು ಈ ವ್ಯವಸ್ಥೆ ಕೊಡಬೇಕಾಗಿದೆ ಇವತ್ತು.
ಒಂದು ವಿಷಯ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ನೋಡ್ಕೊಳಕ್ಕಾಗದೆ, ಸಾಕಕ್ಕಾಗದೆ ಆ ರೀತಿಯಲ್ಲಿ ಬೀದಿಯಲ್ಲಿ ಬಿಟ್ಟು ಹೋಗ್ತಾ ಇರೋದನ್ನ ನಾವು ಹತ್ತಾರು ವರ್ಷಗಳಿಂದ ನೋಡ್ತಾ ಬರ್ತಾ ಇದ್ವಿ. ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೂ ಆಗ್ತಾ ಇದೆ. ಸಮಾಜದಲ್ಲಿ ಎರಡು ಅಂಶ ಜಾಸ್ತಿ ಆಗ್ತಾ ಇದೆ. ಒಂದು ವೃದ್ಧಾಶ್ರಮಗಳ ಸಂಖ್ಯೆ. ಮನೇಲಿ ತಂದೆ ತಾಯಿಯನ್ನ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇರೋದು ಒಂದು ಕಡೆ ಆದ್ರೆ, ಮಕ್ಕಳನ್ನ ಸಾಕಕ್ಕಾಗಲ್ಲ ಅಂತ ಹೇಳಿ ಅದನ್ನ ತೋರ್ಸಕ್ಕಾಗದೆ ಮಗುವನ್ನ ನಾನ್ ಬಿಟ್ಟಿದ್ದೀನಿ ಅನ್ನುವಂಥದ್ದನ್ನ ಐಡೆಂಟಿಫೈ ಮಾಡ್ಕೊಳಕ್ ಇಷ್ಟ ಇಲ್ಲದೆ ಈ ರೀತಿ ದತ್ತು ಕೇಂದ್ರಗಳಿಗೆ ಬಿಟ್ಬಿಟ್ಟು ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಒಂದು ಆರ್ಟಿಕಲ್ ಓದಿದೆ ನಾನು. ಈ ಯಾರು ಈ ತರದ ಮಕ್ಕಳನ್ನ ಸಾಕಕ್ಕಾಗಲ್ಲ ಅಂತ ಅನ್ಸುತ್ತೆ, ವಿಶೇಷವಾಗಿ ಈ ವಲಸೆ ಬರ್ತಾ ಇರುವಂತ ಈ ಹಕ್ಕಿ ಪಿಕ್ಕಿ ಜನಾಂಗ ಅಥವಾ ಈ ಕೂಲಿಗಾಗಿ ಬೇರೆ ಬೇರೆ ರಾಜ್ಯ ಅಥವಾ ಜಿಲ್ಲೆಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಈ ರೀತಿ ಏನಾದರೂ ಮಕ್ಕಳನ್ನ ಸಾಕಕ್ಕಾಗಲ್ಲ ಅಂತ ಅನ್ಸಿದ್ರೆ, ಒಂದು ಸರ್ಕಾರಿ ಈ ಥರದ್ದು ಏನು ದತ್ತು ಕೇಂದ್ರಗಳಿದೆ, ಆ ದತ್ತು ಕೇಂದ್ರಗಳಿಗೆ ಮಕ್ಕಳನ್ನ ಅದು 15 ದಿವಸದ ತಿಂಗಳದ ಮಗುವನ್ನ ಅಲ್ಲೇ ಬಿಟ್ಟು ಒಂದು 3 ವರ್ಷ ಆದ್ಮೇಲೆ 4 ವರ್ಷ ಆದ್ಮೇಲೆ ನಾವೇ ವಾಪಸ್ ಕರ್ಕೊಂಡು ಹೋಗ್ತೀವಿ ಎನ್ನುವಂಥ ರೀತಿಯಲ್ಲಿ ಜನಗಳಿಗೆ ಆ ಭಾವನೆಯನ್ನ ಮೂಡಿಸುವಂತ ಒಂದು ಏನು ಮಕ್ಕಳ ಸಂರಕ್ಷಣಾ ವರದಿ ಒಂದು ತಯಾರಾಗ್ತಿದೆ ಅನ್ನುವಂಥದ್ದನ್ನು ಮೊನ್ನೆ ನಾನು ಪತ್ರಿಕೆಯಲ್ಲಿ ಓದಿದ್ದೀನಿ ಬಂಧುಗಳ. ಇವತ್ತಿಗೆ ಅದು ಸರಿ ಅಂತ ಅನ್ನಿಸ್ತಾ ಇದೆ. ಯಾರು ನೋಡ್ಕೊಳ್ಳೋಕೆ ಆಗಲ್ಲ, ಯಾರೋ ನಮ್ಮ ಮನೇಲಿ ಇಷ್ಟೊಂದು ಕಷ್ಟ ಇದೆ, ಒಂದು ಹಂತದವರೆಗೆ ನೀವು ನೋಡಿಕೊಂಡು ಆಮೇಲೆ ನಾವು ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅನ್ನುವಂಥ ಯಾರು ಮುಂದೆ ಬರ್ತಾರೋ ಅವ್ರಿಗೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದು ಆ ವರದಿಯಲ್ಲಿ ಉಲ್ಲೇಖ ಆಗಿದೆ. ಅದನ್ನು ಸರ್ಕಾರ ಒಪ್ಕೊಳ್ಳುತ್ತಾ ಏನ್ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ ಎಲ್ಲ ಮಕ್ಕಳುಗಳಿಗೆ ಏನೋ ಬದುಕುವ ಹಕ್ಕು ಮತ್ತೆ ಅವರನ್ನ ಸಂರಕ್ಷಣೆ ಮಾಡುವಂತ ಹಕ್ಕನ್ನ ಈ ರೀತಿಯ ಸಂಸ್ಥೆಗಳು ತೆಗೆದುಕೋಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಒಂದು ವರದಿಗಳು ಬರ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.